SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನಲ್ಲಿ ನೀರಿನ ಅಭಾವ ಹೆಚ್ಚಾಗಿದ್ದು, ಗಂಗಮ್ಮ ತಾಯಿ ಆಶೀರ್ವಾದದಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೀರಿನ ಅಭಾವ ಕಡಿಮೆಯಾಗಿ ಈ ತಾಯಿಯ ಆಶೀರ್ವಾದದಿಂದ ಆದಷ್ಟು ಬೇಗನೆ ಶಿಡ್ಲಘಟ್ಟಕ್ಕೆ ಎತ್ತಿನ ಹೊಳೆ ನೀರು ಹರಿಯಲಿ, ರೈತರಲ್ಲಿ ಸಂತಸ ಮೂಡಲಿ ಎಂದು ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಗಂಗಮ್ಮ ದೇವಿ ಹಾಗೂ ನಾಗಲ ಮುನೇಶ್ವರ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರಿಗೆ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಅವರು ಮಾತನಾಡಿದರು.
ಈ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನೀರಿನ ಅಭಾವ ತುಂಬ ಇದೆ. ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿ ಗಂಗಮ್ಮ ತಾಯಿ ದೇವಸ್ಥಾನ ಒಂದು ನಿರ್ಮಿಸಿದ್ದಾರೆ. ಆ ಗಂಗಾ ತಾಯಿ ಅಲ್ಲಿ ಒಂದು ನನ್ನ ಪ್ರಾರ್ಥನೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಎಲ್ಲ ರೀತಿ ಎತ್ತಿನ ನೀರಾವಳಿ, ನೆತ್ತಿನ ಇದು ನೀರಿನ ಎತ್ತಿನ ಹೊಳೆ ಅದನ್ನ ಏನೋ ತಗೊಂಡ್ಬರ್ತೀವಿ ಅಂತಾನೆ ಹೇಳ್ತಾನೆ ಇದ್ದಾರೆ, ಇನ್ನೂ ಬರ್ಲಿಲ್ಲ. ಎಲ್ಲ ರೀತಿ ನೀರಿನ ಸಮಸ್ಯೆಗಳನ್ನು ಆ ತಾಯಿ ಪರಿಹರಿಸಿ ಈ ಶಿಡ್ಲಘಟ್ಟ ಕ್ಷೇತ್ರ ಎಲ್ಲ ಸುಭಿಕ್ಷವಾಗಿರ್ಬೇಕೆಂದು ನನ್ನ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಇನ್ನ ತಾಯಿ ಎಲ್ಲ ನೋಡ್ಕೊಳ್ಳಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇಂದು ದೇವಾಲಯಕ್ಕೆ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರು ಭಕ್ತಾದಿಗಳಿಗೆ ಪ್ರಸಾದ ವಿತರಿಸುವ ಮೂಲಕ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿದ್ರು. ಯುವ ಮುಖಂಡ ಬೀರಪ್ಪನಹಳ್ಳಿ ದ್ಯಾವಪ್ಪರವರು ಮಾತನಾಡಿ, ಗಂಗಮ್ಮ ದೇವಿ ಹಾಗೂ ನಾಗಲ ಮುನೇಶ್ವರ ದೇವಾಲಯವು ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಎಂದು ನಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಗಂಗಮ್ಮ ತಾಯಿಯ ಕೃಪಾ ಕಟಾಕ್ಷದಿಂದ ತಾಲೂಕಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರು ನಿಮ್ಮಿಂದ ಏನು ನಮ್ಗೆ ಸ್ವಲ್ಪ ಇಲ್ಲಿ ಸಹಾಯ ಬೇಕು, ಗಂಗಮ್ಮ ದೇವಿಗೆ ಎಲ್ಲ ಇದು ಮಾಡಿದ್ದೀವಿ, ನಾಗಮುನೇಶ್ವರನ ದೇವಸ್ಥಾನ ಮತ್ತೆ ಗಂಗಮ್ಮನ ದೇವಸ್ಥಾನಕ್ಕೆ ಏನೋ ನಿಮ್ಮ ಸಹಾಯ ಸ್ವಲ್ಪ ಬೇಕಾಗಿದೆ. ಇದು ಮನೆ ಹತ್ರ ಬಂದಿದ್ರು ಎಲ್ರು ಗ್ರಾಮಸ್ಥರು, ನಮ್ಮ ಕುಟುಂಬ ಸದಸ್ಯರೆಲ್ಲ ಇದ್ದಾರೆ, ತುಂಬಾ ಆತ್ಮೀಯರು ನಮ್ಮ ಅಪ್ಪನವ್ರ ಕಾಲದಿಂದ. ನಾನು ಬಂದಾಗ ಏನೋ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ. ಆ ಗಂಗಮ್ಮ ದೇವಸ್ಥಾನ ಇನ್ನ ನಾಗಮುನೇಶ್ವರನ ದೇವಸ್ಥಾನ ಇನ್ನ ಇನ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗ್ಲಿ, ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರಿಗೆ ಸ್ವಲ್ಪ ಅನುಕೂಲ ಆಗೋ ಹಂಗೆ ಆ, ನಾವು ಏನು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಒಪ್ಕೊಂಡು ಇವತ್ತಿನ ದಿನದ ಬಂದು ಇಲ್ಲಿ ದೇವ್ ಅನ್ನ ಸಂತರ್ಪಣೆ ಮತ್ತೆ ಇಲ್ಲಿ ನಮ್ಮ ಈ ಊರಿಗೆಲ್ಲನೂ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಅದರಿಂದ ಗಂಗಮ್ಮನ ಕೃಪಾ ಕಟಾಕ್ಷದಿಂದ ಎಲ್ರೂ ಚೆನ್ನಾಗಿ.
ಈ ಸಂದರ್ಭದಲ್ಲಿ ಯುವ ಮುಖಂಡ ಬೀರಪ್ಪನಹಳ್ಳಿ ಹರಿಕೃಷ್ಣ, ನರಸಿಂಹರಾಜು, ಕುರ್ಬರ್ಪೇಟೆ ಚಂದ್ರಶೇಖರ್, ನಾಗೇಶ್, ರಮೇಶ್ ಸೇರಿದಂತೆ ಜಪ್ತಿ ಹೊಸಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.